ಮಾಡೋಣ ಫಸ್ಟ್ ಸುದ್ದಿ ಕೊಟ್ಟಿದ್ದೀವಿ ಸರ್, ಅದೇನು ಗುಡಿಸಿಲ್ಲ, ಲೈವ್ ಇರುತ್ತೆ ಎಲ್ಲ.
ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದಾರೆ, ಬರಗಾಲ ಬಗ್ಗೆ ಮಾತಾಡಿದ್ದಾರೆ, ಎಲ್ಲ ಆಗಿದ್ದಾರೆ. ನಡೀರಿ.
ನೀವ್ಯಾರು ಭೇಟಿ ಮಾಡ್ತೀರಾ ಸರ್?
ನೋಡೋಣ.
ನಿಮ್ಮ ಹೆಸರು ಪ್ರಸ್ತಾಪ ಮಾಡಿದ್ರೆ ಪ್ರೈಮ್ ಮಿನಿಸ್ಟರ್ ಡಿ ಕೆನು ಕೇಳಿದ್ದಾರೆ ಅಂತ ಕೊಡಿ ಅಂತ ಹೇಳಿದೆ ನಾನು.
ಹ್ಮ್ ಏನಂತ?
ಅವ್ರು ಇದ್ದಾರೆ ಈಗ Delhi ನಲ್ಲಿ, ಕೊಡ್ರಿ ಅಂತ.
ಅದೇ ಸರ್ ಮಾತಾಡ್ತೀನಿ. ಏನ್ ಸರ್?
ಅಪ್ಪರ್ ಭದ್ರ ಬಗ್ಗೆ ಕೇಳಕ್ಕೆ ಮಾಡಿದ್ದಾರೆ.
ಇಲ್ಲ, ಅವರು ರಿಪೋರ್ಟ್ ತರ್ಸ್ಕೊತಾ ಇದಾರಂತೆ.
ಅಲ್ಲ, ನೀವೇ ಪ್ರಸ್ತಾಪ ಮಾಡಿದ್ರ ಅವ್ರು ಪ್ರಸ್ತಾಪ ಮಾಡಿದ್ರ ಸರ್? ನೀವೇ ಕೇಳಿದ್ರ?
ಏ, ನಾನು ಕೇಳಿದ್ನಲ್ಲ.
ಇವ್ರು ಕೇಳಿದ್ರು, ಕೇಳಿ.
ಇನ್ನೊಂದ್ಸರಿ ಎಂಡರ್ಸ್
ಸಿ ಡಿ ಕೆ ಶಿವಕುಮಾರ್ ಕೇಳಿದ್ರು. ಅದಕ್ಕೆ ಅವರು ಡಿ ಕೆ ಇಲ್ಲೇ ಇದ್ದಾರೆ, Delhi ನಲ್ಲಿ ಇದ್ದಾರೆ, ಅವ್ರು ಕೊಡಿ ಅಂತಂದೆ.
ಅಲ್ಲ, ಅವರು they are getting information. ನಾನು ಅರ್ಬನ್ ಡೆವಲಪ್ಮೆಂಟು, ಇರಿಗೇಷನ್ದು ಎಲ್ಲ ಕೆಲವೆಲ್ಲ ಕೇಳಿದ್ನಲ್ಲ, ಅದಕ್ಕೆ ಓಕೆ ಮುಂಚಿತಾಗಿ ಏನು ವಿಚಾರ ಅಂತ ಕೇಳ್ತಾರಲ್ಲ, ಅದಕ್ಕೆಲ್ಲ ಡೀಟೇಲ್ ಇನ್ಫಾರ್ಮೇಶನ್ ಎಲ್ಲ ಕ್ರಾಸ್ ಚೆಕ್ ಮಾಡಿ ನಮ್ಮ ಆಫೀಸರ್ಸ್ ಕೇಳ್ತಾರೆ.
Okay, thank you.
ಮಾಡೋಣ ಫಸ್ಟ್ ಸುದ್ದಿ ಕೊಟ್ಟಿದ್ದೀವಿ ಸರ್, ಅದೇನು ಗುಡಿಸಿಲ್ಲ, ಲೈವ್ ಇರುತ್ತೆ ಎಲ್ಲ.
ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದಾರೆ, ಬರಗಾಲ ಬಗ್ಗೆ ಮಾತಾಡಿದ್ದಾರೆ, ಎಲ್ಲ ಆಗಿದ್ದಾರೆ. ನಡೀರಿ.
ನೀವ್ಯಾರು ಭೇಟಿ ಮಾಡ್ತೀರಾ ಸರ್?
ನೋಡೋಣ.
ನಿಮ್ಮ ಹೆಸರು ಪ್ರಸ್ತಾಪ ಮಾಡಿದ್ರೆ ಪ್ರೈಮ್ ಮಿನಿಸ್ಟರ್ ಡಿ ಕೆನು ಕೇಳಿದ್ದಾರೆ ಅಂತ ಕೊಡಿ ಅಂತ ಹೇಳಿದೆ ನಾನು.
ಹ್ಮ್ ಏನಂತ?
ಅವ್ರು ಇದ್ದಾರೆ ಈಗ Delhi ನಲ್ಲಿ, ಕೊಡ್ರಿ ಅಂತ.
ಅದೇ ಸರ್ ಮಾತಾಡ್ತೀನಿ. ಏನ್ ಸರ್?
ಅಪ್ಪರ್ ಭದ್ರ ಬಗ್ಗೆ ಕೇಳಕ್ಕೆ ಮಾಡಿದ್ದಾರೆ.
ಇಲ್ಲ, ಅವರು ರಿಪೋರ್ಟ್ ತರ್ಸ್ಕೊತಾ ಇದಾರಂತೆ.
ಅಲ್ಲ, ನೀವೇ ಪ್ರಸ್ತಾಪ ಮಾಡಿದ್ರ ಅವ್ರು ಪ್ರಸ್ತಾಪ ಮಾಡಿದ್ರ ಸರ್? ನೀವೇ ಕೇಳಿದ್ರ?
ಏ, ನಾನು ಕೇಳಿದ್ನಲ್ಲ.
ಇವ್ರು ಕೇಳಿದ್ರು, ಕೇಳಿ.
ಇನ್ನೊಂದ್ಸರಿ ಎಂಡರ್ಸ್
ಸಿ ಡಿ ಕೆ ಶಿವಕುಮಾರ್ ಕೇಳಿದ್ರು. ಅದಕ್ಕೆ ಅವರು ಡಿ ಕೆ ಇಲ್ಲೇ ಇದ್ದಾರೆ, Delhi ನಲ್ಲಿ ಇದ್ದಾರೆ, ಅವ್ರು ಕೊಡಿ ಅಂತಂದೆ.
ಅಲ್ಲ, ಅವರು they are getting information. ನಾನು ಅರ್ಬನ್ ಡೆವಲಪ್ಮೆಂಟು, ಇರಿಗೇಷನ್ದು ಎಲ್ಲ ಕೆಲವೆಲ್ಲ ಕೇಳಿದ್ನಲ್ಲ, ಅದಕ್ಕೆ ಓಕೆ ಮುಂಚಿತಾಗಿ ಏನು ವಿಚಾರ ಅಂತ ಕೇಳ್ತಾರಲ್ಲ, ಅದಕ್ಕೆಲ್ಲ ಡೀಟೇಲ್ ಇನ್ಫಾರ್ಮೇಶನ್ ಎಲ್ಲ ಕ್ರಾಸ್ ಚೆಕ್ ಮಾಡಿ ನಮ್ಮ ಆಫೀಸರ್ಸ್ ಕೇಳ್ತಾರೆ.
Okay, thank you.
ಮಾಡೋಣ ಫಸ್ಟ್ ಸುದ್ದಿ ಕೊಟ್ಟಿದ್ದೀವಿ ಸರ್, ಅದೇನು ಗುಡಿಸಿಲ್ಲ, ಲೈವ್ ಇರುತ್ತೆ ಎಲ್ಲ.
ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದಾರೆ, ಬರಗಾಲ ಬಗ್ಗೆ ಮಾತಾಡಿದ್ದಾರೆ, ಎಲ್ಲ ಆಗಿದ್ದಾರೆ. ನಡೀರಿ.
ನೀವ್ಯಾರು ಭೇಟಿ ಮಾಡ್ತೀರಾ ಸರ್?
ನೋಡೋಣ.
ನಿಮ್ಮ ಹೆಸರು ಪ್ರಸ್ತಾಪ ಮಾಡಿದ್ರೆ ಪ್ರೈಮ್ ಮಿನಿಸ್ಟರ್ ಡಿ ಕೆನು ಕೇಳಿದ್ದಾರೆ ಅಂತ ಕೊಡಿ ಅಂತ ಹೇಳಿದೆ ನಾನು.
ಹ್ಮ್ ಏನಂತ?
ಅವ್ರು ಇದ್ದಾರೆ ಈಗ Delhi ನಲ್ಲಿ, ಕೊಡ್ರಿ ಅಂತ.
ಅದೇ ಸರ್ ಮಾತಾಡ್ತೀನಿ.
Upper Bhadra ಬಗ್ಗೆ ಕೇಳಕ್ಕೆ ಮಾಡಿದ್ದಾರೆ.
ಏನು ಸರ್?
ಇಲ್ಲ, ಅವರು ರಿಪೋರ್ಟ್ ತರ್ಸ್ಕೊತಾ ಇದಾರಂತೆ.
ಅಲ್ಲ, ನೀವೇ ಪ್ರಸ್ತಾಪ ಮಾಡಿದ್ರ ಅವ್ರು ಪ್ರಸ್ತಾಪ ಮಾಡಿದ್ರ ಸರ್? ನೀವೇ ಕೇಳಿದ್ರ?
ಏ, ನಾನು ಕೇಳಿದ್ನಲ್ಲ.
ಇವ್ರು ಕೇಳಿದ್ರು, ಕೇಳಿ ಸಿ ಡಿ ಕೆ ಶಿವಕುಮಾರ್ ಕೇಳಿದ್ರು.
ಇನ್ನೊಂದ್ಸರಿ ಎಂಡರ್ಸ್ ಮಾಡಿದ್ದಾರೆ.
ಅದಕ್ಕೆ ಅವರು ಡಿ ಕೆ ಇಲ್ಲೇ ಇದ್ದಾರೆ, Delhi ನಲ್ಲಿ ಇದ್ದಾರೆ, ಅವ್ರಿಗೆ ಕೊಡಿ ಅಂತಂದೆ.
ಅಲ್ಲ, ಅವರು they are getting information. ನಾನು ಅರ್ಬನ್ ಡೆವಲಪ್ಮೆಂಟು, ಇರಿಗೇಷನ್ದು ಎಲ್ಲ ಕೆಲವೆಲ್ಲ ಕೇಳಿದ್ನಲ್ಲ, ಅದಕ್ಕೆ ಅದಕ್ಕಿಂತ ಮುಂಚಿತವಾಗಿ ಏನು ವಿಚಾರ ಅಂತ ಕೇಳ್ತಾರಲ್ಲ, ಅದಕ್ಕೆಲ್ಲ ಡೀಟೇಲ್ ಇನ್ಫಾರ್ಮೇಶನ್ ಎಲ್ಲ ಕ್ರಾಸ್ ಚೆಕ್ ಮಾಡಿ ನಮ್ಮ ಆಫೀಸರ್ಸ್ ಕೇಳ್ತಾ ಇದ್ದಾರೆ.
Okay, thank you.